ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಉಷಾ ರವೀಂದ್ರ, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಆಹಾರ ವಿಜ್ಞಾನ ಮತ್ತು ಪೋಷಣೆ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ, Bengaluru. ನಮ್ಮ ಒಂದು ಮಳಿಗೆಯಲ್ಲಿ ವಿಶೇಷತೆಯನ್ನು ತಾವು ಕಾಣಬಹುದು. ಇಲ್ಲಿ ಆಹಾರ, ಪೋಷಣೆ ಮತ್ತು ಪಥ್ಯ ಆಹಾರ ಅಂತ ಹೇಳಿದ್ರೆ ಆಹಾರ ಸಂಸ್ಕರಣೆಯಿಂದ ಹಿಡ್ಕೊಂಡು ಅದರ ಮೌಲ್ಯವರ್ಧನೆಯಿಂದ ಹಿಡ್ಕೊಂಡು ಹಾಗೆಯೇ ನಾವು ಯಾವ ಯಾವ ಒಂದು ಆರೋಗ್ಯದ ಸ್ಥಿತಿಗೆ ಯಾವ ಥರದ ಆಹಾರಗಳನ್ನು ಸೇವಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮಾಸ್ಟರ್ಸ್ ಮತ್ತು ಡಾಕ್ಟರಲ್ ಡಿಗ್ರಿ Students ಪದಾರ್ಥಗಳಿದ್ದಾವೆ. ಅದಲ್ಲದೆ ನಮ್ಮಲ್ಲಿ ಹಲವಾರು ಪ್ರಾಯೋಜನೆಗಳಿದ್ದು ಆ ಪ್ರಾಯೋಜನೆಯಲ್ಲಿ ಅಭಿವೃದ್ಧಿಪಡಿಸಿದಂಥ ಸುಮಾರು ಪದಾರ್ಥಗಳು ಈಗ ಮಾರುಕಟ್ಟೆಗೆ ಮಾರಾಟ ಮಾಡಲಿಕ್ಕೆ ಲಭ್ಯ ಇದ್ದಾವೆ. ಹಾಗೆ ನಮ್ಮ ವಿಭಾಗದಲ್ಲಿ ಅಭಿವೃದ್ಧಿಪಡಿಸಿದಂಥ ತಂತ್ರಜ್ಞಾನಗಳಿಗೆ ಭಾರತೀಯ ಒಂದು ಪೇಟೆಂಟನ್ನು ಪಡ್ಕೊಂಡಿದ್ದೀವಿ. ಹಾಗೆ ಮುಂದುವರೆದು ಹಲವಾರು ಕಂಪನಿಗಳಿಗೆ ನಮ್ಮ ಪದಾರ್ಥಗಳನ್ನ ಮಾರಾಟ ಮಾಡಿದ್ದೀವಿ. ಸೊ ಇಲ್ಲಿ ತಾವು ನೋಡಬಹುದು. ಮುಂದುವರೆದು ನಮ್ಮ ಒಂದು ಸ್ಟಾಲ್ನ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಈ 4 ದಿನ ಮಳಿಗೆಗೆ ಬರುವಂಥ ಎಲ್ಲ ಸಹೃದಯ ಬಾಂಧವರಿಗೆ ಅವರ ಆರೋಗ್ಯದ ಸ್ಥಿತಿಯನ್ನು ತಿಳಿದುಕೊಳ್ಳುವಂಥ ಒಂದು ಏರ್ಪಾಡನ್ನು ಕೂಡ ಮಾಡಿದ್ದೀವಿ. ಅದಲ್ಲದೆ ನಮ್ಮ ಒಂದು ವಿಭಾಗದಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿಯ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳೋದನ್ನು ನಮ್ಮ ಇಲ್ಲಿ ಹಲವಾರು ಒಂದು ಚಾರ್ಟ್ಸ್ಗಳನ್ನ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಅದರೊಟ್ಟಿಗೆ ಇನ್ನೊಂದು ವಿಶೇಷತೆಯನ್ನು ನಾನು ಹೇಳ್ತೀನಿ, ನನ್ನ ಆಹಾರದ ತಟ್ಟೆ ಹೇಗಿರಬೇಕು. ಸೊ ನನ್ನ ಆಹಾರದ ತಟ್ಟೆನೂ ಕೂಡ ಒಂದು ಮಾಡೆಲ್ ಮುಖಾಂತರ ಮಾಡಿ ತೋರಿಸಿದ್ದೀವಿ. ಜೊತೆಗೆ ನಮ್ಮ ಆಹಾರದಲ್ಲಿ ಇರಬೇಕಾದಂಥ ಗುಂಪುಗಳು ಯಾವುದು ಅಂತ ಹೇಳಿದ್ರೆ ತಾವಿಲ್ಲಿ ನೋಡಬಹುದು. ಇದು ನನ್ನ ಆಹಾರದಲ್ಲಿರಬೇಕಾದಂಥ 5 ಮುಖ್ಯವಾದಂಥ ಆಹಾರದ ಗುಂಪುಗಳಿದ್ದಾವೆ. ಸೊ ಬರುವಂಥ ಒಂದು ಸಭಿಕರಿಗೆ ಇಲ್ಲಿರುವಂಥ ಆಹಾರದ ಬಗ್ಗೆ ಇಲ್ಲಿ ಫೋಟೋ ಇದೆ ಮತ್ತು ಅದಕ್ಕೆ ಬೇಕಾಗಿರುವಂಥ ಮಾಹಿತಿಯನ್ನು ಕೂಡ ಹಿಂದ್ಗಡೆ ನೀಡಲಾಗಿದೆ. ಜೊತೆಗೆ ಯಾರೆಲ್ಲ ಆಸಕ್ತರಿದ್ದಾರೆ, ಸಣ್ಣ ಉದ್ಯಮ ಇರ್ಬೋದು, ಮಹಿಳಾ ಒಂದು ಕಿರು ಉದ್ಯಮ ಸ್ಥಾಪನೆ ಮಾಡೋಂಥವ್ರು ಇರ್ಬೋದು, ಅಥವಾ ಆಹಾರ ವಿಜ್ಞಾನ ಮತ್ತು ಪೋಷಣೆಯನ್ನು ಒಂದು ಉದ್ಯೋಗವಾಗಿ ತಗೊಂಡು ಕೌನ್ಸಿಲಿಂಗ್ ಮಾಡ್ತೀನಿ ಅಂತ ಹೇಳೋರು ಇರ್ಬೋದು. ಸೊ ಅವರೆಲ್ಲರಿಗೂ ಸೂಕ್ತವಾದಂಥ ಒಂದು ಪದಾರ್ಥಗಳು ಜೊತೆಗೆ ಒಂದು ತಿಳುವಳಿಕೆ ನಮ್ಮ ಒಂದು ಸ್ಟಾಲ್ನಲ್ಲಿ ಲಭ್ಯ ಇದೆ. ನಮಸ್ಕಾರ.